ಅಭಿಮಾನಿಗಳೇ ಹುಚ್ಚಾಟ ಮಾಡಿದರು ಅಂತ.
ಆಯ್ತಣ್ಣ, ಒಂದು ನಿಮಿಷ ನಾನು ಹೇಳ್ತೀನಿ. ಅಭಿಮಾನಿಗಳು ಹುಚ್ಚಾಟ ಮಾಡ್ತಾರಂತಂದ್ರೆ ಅದ್ರ ಕರ್ತವ್ಯ. ಕುಂಭಮೇಳ ನಡೆದಾಗ ಇವ್ರೇನು ಆರೋಪ ಮಾಡಿದ್ರು? ಕುಂಭಮೇಳ ನಡೆದಾಗ ಇವ್ರ ಆರೋಪ ಏನು ಮಾಡಿದ್ರು? ಅಲ್ಲಿ ಮುಖ್ಯಮಂತ್ರಿಗಳು, ಅಧಿಕಾರಿಗಳು, ರಕ್ಷಣಾ ಇಲಾಖೆ ಕುಂಭಮೇಳದಲ್ಲಿ ವ್ಯವಸ್ಥೆ 60 ಕೋಟಿ ಜನ ಪಾಲ್ಗೊಂಡಿದ್ರು. 45 60 ಕೋಟಿ. ಎಷ್ಟು ಆಂಬುಲೆನ್ಸ್ಗಳು, ವೈದ್ಯರು, ದಾದಿಯರು, ಎಷ್ಟು ಜನ ಅಲ್ಲಿ ವ್ಯವಸ್ಥೆ ಮಾಡಿದ್ರು? ಮತ್ತು ಅದು ವೈಫಲ್ಯನಾ? ಪೇಲ್ಗಮ್ ದಾಳಿ ಆದಾಗ ಭದ್ರತಾ ವೈಫಲ್ಯ ಅಂತ ಹೇಳಿದ್ರು.
ಈ ರಾಜಕೀಯ ಅಲ್ಲ ಸರ್,
ನಿನ್ನೆ ನಡೆದ ಯಾವ ವೈಫಲ್ಯ? ಈ ಸರ್ಕಾರನೇ ವೈಫಲ್ಯ ಇದು.
ಈ ನ್ಯಾಯ ಮಾತಾಡ್ತಾ ಇದ್ರೆ ಇಲ್ಲ ರಾಜಕೀಯ ಮಾತಾಡ್ತಾ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದ್ರೆ ನ್ಯಾಯ ಕೇಳ್ತಾ ಇದ್ದಾರೆ?
ಏನು ಹೇಳಿ ನೋಡಿ, ಸತ್ತವರ ಸಮಾಧಿ ಮೇಲೆ ನಾವು ಭಾರತೀಯ ಜನತಾ ಪಾರ್ಟಿ ರಾಜಕಾರಣ ಮಾಡಲ್ಲ. ಹಿಂದೆ ಪುನೀತ್ ರಾಜ್ಕುಮಾರ್ ಮರಣ ಹೊಂದಿದಾಗ ಎಷ್ಟು ಲಕ್ಷ ಜನ ಸೇರಿದ್ರು. ಪುನೀತ್ ರಾಜ್ಕುಮಾರ್ ಮರಣ ಹೊಂದಿದಾಗ ಇದರ 4 10ರಷ್ಟು ಜನ ಬಂತು 2 ದಿವಸಗಳ ಕಾಲ. ಯಾವ ರೀತಿ ಸುವ್ಯವಸ್ಥಿತವಾಗಿ ಪೊಲೀಸ್ ಇರ್ಬೋದು, ರಕ್ಷಣಾ ಇಲಾಖೆ ಇರ್ಬೋದು, ಅಥವಾ ಅಲ್ಲಿ ಆ ವೈದ್ಯರುಗಳು ನೇಮಕ ಮಾಡಿ ವ್ಯವಸ್ಥಿತ ಮಾಡಿದ್ವಿ ನಾವು. ನಮಗೆ ರಾಜಕಾರಣ ಬೇಕಾಗಿಲ್ಲ, ಸತ್ತವರ ಸಮಾಧಿ ಮೇಲೆ ರಾಜಕಾರಣ ಮಾಡಲ್ಲ ನಾವು. ಆದರೆ ಇವರು ಸ್ವಾರ್ಥಕ್ಕೋಸ್ಕರ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಇತ್ತ? ಇವ್ರು ಬ್ಯಾಟಿಂಗ್ ಮಾಡಿದ್ರ, ಇವ್ರು ಬೌಲಿಂಗ್ ಮಾಡಿದ್ರ, ಇವ್ರು ಸಿಕ್ಸರ್ ಎತ್ತಿದ್ರ, ಇವರು ಬೌಂಡ್ರಿ ಇದ್ರ, ಇಡೀ ರಾಜ್ಯದಲ್ಲಿ ಸಂಭ್ರಮಾಚರಣೆ ಮೊನ್ನೆ ಮಾಡಿದ್ರಲ್ಲ, ನಿನ್ನೆ ತರಾತುರಿಯಲ್ಲಿ ಯಾಕೆ ಮಾಡಬೇಕಾಯ್ತು? ನಾವು ಹೇಳೋದು RCB ಆಟಗಾರರ ಅಭಿನಂದಿಸಲಿ, ಆದರೆ ಪೂರ್ವಭಾವಿ ಕಾರ್ಯಕ್ರಮ ಸಭೆಯನ್ನು ಮಾಡಿ ಹೆಚ್ಚು ಪೊಲೀಸರನ್ನು ನೇಮಕ ಮಾಡಿ ವ್ಯವಸ್ಥಿತವಾಗಿ ಓಪನ್ ಬಸ್ನಲ್ಲಿ ಮೆರವಣಿಗೆ ಮಾಡಿದರೆ ಇನ್ನೂ ಆಟಗಾರರಿಗೂ ಒಂದು ಗೌರವ ಸಿಕ್ಕಿತ್ತು. ಆದರೆ ಈಗೇನಾಯಿತು, 12 ಜನರ ಶವದ ಮೇಲೆ ಆ ಕಪ್ಪನ್ನು ನಾವು ಮೆರವಣಿಗೆ ಮಾಡಿದಂಗೆ ಇದು ಆಟಗಾರರಿಗೆ ನಮ್ಮ ಕರ್ನಾಟಕ ಅಪಮಾನ. ಯಾರು 17 ವರ್ಷದಿಂದ ತಮ್ಮ ಬದುಕನ್ನಲ್ಲಿ ಆ ಕೊಹ್ಲಿ ಅಂತ ಒಬ್ಬ ಆಟಗಾರ ವಿನ್ ಆದಾಗ ಭಾವುಕರಾಗಿದ್ದರು. 17-18 ವರ್ಷದ ಶ್ರಮ, ಕೊಹ್ಲಿಯ ಶ್ರಮ ನಿನ್ನೆ ವಿನ್ ಆಗಿದ್ದು ಮೊನ್ನೆ ಭಾವುಕರಾಗಿದ್ದರು. ಅಂಥವ್ರು ಬೇಸರಾಗಿ ಹೋದರು. ಕೊಹ್ಲಿ ಅಂತ ಬರ್ತಾರೆ ಅಂದ್ರೆ ಎಷ್ಟು ಅಭಿಮಾನಿ, ಕೋಟ್ಯಾಂತರ ಅಭಿಮಾನಿಗಳು, ಅತಿ ಹೆಚ್ಚು ಅಭಿಮಾನಿಗಳು ಹೊಂದಿರತಕ್ಕಂಥ ಕೊಹ್ಲಿ. ಹಾಗಾಗಿ ಇವರಿಗೆ ಗೊತ್ತಾಗಲಿಲ್ಲ ಇವರಿಗೆ. ಹಾಗಾಗಿ ಟೋಟಲಿ ಸರ್ಕಾರ ವಿಫಲವಾಗಿದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಇದು Asianet news network ಪ್ರಸ್ತುತಿ.